ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೆಯ ಹನಿಗವನ ಶೀರ್ಷಿಕೆ ವೀಣೆ. ಆಕೆ ವೀಣೆ ನಾನು ವೈಣಿಕ, ಆಕೆ ವೀಣೆ ನಾನು ವೈಣಿಕ, ಅರಿತು ಮೀಟಿದರೆ ಹೊರಡುತ್ತದೆ ಸ್ವರ, ಅರಿಯದೇ ಇದ್ದರೆ ಅಪಸ್ವರ. ಎರಡನೆಯ ಹನಿಗವನ ಶೀರ್ಷಿಕೆ ಗೌತಮ. ಬದುಕನ್ನು ಹಾಳು ಮಾಡುತ್ತದೆ ಇಹವೆಂಬ ತಮ, ಬದುಕನ್ನು ಹಾಳು ಮಾಡುತ್ತದೆ ಇಹವೆಂಬ ತಮ ಎಂದರಿತ ಸಿದ್ಧಾರ್ಥ ಬೆಳಕನ್ನು ಕಂಡು ಆದ ಗೌತಮ. ಮೂರನೆಯ ಹನಿಗವನ, ಇದು ಈ ವರ್ಷದ ವಿಶ್ವಸುಂದರಿಯ ಪಟ್ಟ ಥಾಯ್ಲ್ಯಾಂಡಿಗೆ ದೊರಕಿತ್ತು. ಆ ಸಂದರ್ಭದಲ್ಲಿ ಬರೆದಂತಹ ಹನಿಗವನ. ಶೀರ್ಷಿಕೆ ವಿಶ್ವಸುಂದರಿ. ದೊರಕಿದರೂ ಪರವಾಗಿಲ್ಲ ವಿಶ್ವಸುಂದರಿಯ ಪಟ್ಟ ಥಾಯ್ಲ್ಯಾಂಡಿಗೆ, ದೊರಕಿದರೂ ಪರವಾಗಿಲ್ಲ ವಿಶ್ವಸುಂದರಿಯ ಪಟ್ಟ ಥಾಯ್ಲ್ಯಾಂಡಿಗೆ, ಝಾನ್ಸಿಯಂತಹ ವನಿತೆಯರೇ ಸಿಗಲಿ ನಮ್ಮ ಥಾಯ್ಲ್ಯಾಂಡಿಗೆ. ಹೆಚ್ಚಿನ ಹನಿಗವನಗಳೊಂದಿಗೆ ಮತ್ತೆ ನಾಳೆ ಸಿಗ್ತೇನೆ. ನಮಸ್ಕಾರ.